ಓಹೋ, ಅದಕ್ಕೆ ಹೋಗು ಹೋಗು ಅಂತಿದ್ದ ನನ್ನ, ಅದಕ್ಕೆ ಹೋಗು ಹೋಗು ಅಂತಿದ್ದ. ಬೆಂಕಿ ಕಾನಿನ. ಓ, ನಾನು ಇದೇ ಹಿಂಗೆ ಹೋಗು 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 ಅಂದಳು ಅಂತೀನಿ. ಇವಳನ್ನಾಗ ಸೇರ್ಸ್ಕೊಂಡಿದ್ದೀರಿ? ಇವಳಿಂದ ಮಾನ ಮರೋದಿ ಹೋಗಿರೋ ಸಾಕಾಕಿಲ್ವಾ? ಇನ್ನು ಹೋಗ್ಬೇಕಾ? ಇನ್ನು ಎಷ್ಟು ಮಾನ ಮರೋದಿ ಹೋಗ್ಬೇಕು ಅನ್ಕೊಂಡು ಹಿಂಗೆ ಆಡ್ತಾ ಇದ್ದೀರ ಕಣೆ. ನಿನ್ ಬುದ್ಧಿ ಬೇಡವಾ ಮನ್ಸನ್ಗೆ? ಓ.
ಅಯ್ಯೋ, ಇನ್ನೇನು ಮಾಡಿರಿ? ನಾನು ಬರೋಕ್ಕಿಂತ ಮುಂಚೆಗೆ ಆಲೇ ಬಂದು 3 ತಿಂಗಳು ಆಗ್ಯದಂತಲ್ಲ, ನಾನೇನು ಮಾಡನೆ? ನವ್ವೇನು ನವ್ವೇ ಗಂಡನ ಕರ್ಕೊಬಂದು ಇಸ್ಕೊಂಡವ್ರಲ್ಲ, ಇನ್ನೇನು ಮಾಡನೆ? ತಾತ, ಬೇಜಾರು ಮಾಡ್ಕೋಬೇಡಿ ತಾತ, ನಾನು ಆಲೆ ಬಂದು 3 ತಿಂಗಳಾಯ್ತು ಇಲ್ಲಿಗೆ. ತಾತ, ನಿಮ್ದು ಅಮ್ಮ ಯಾಕಂತ ತಾತ, ಬೇಜಾರು ಮಾಡ್ಕೋಬೇಡಿ, ನಾನು ಸಂಸ್ಬಿಡಿ.
ಏನು ಸಂಸಾರ ನಿನ್ನ? ಏನು ಸಂಸಾರು? ನಿನ್ನಿಂದ ಯಾವ ಥರ ಮಾನ ಮರೋದಿ ಹೋಯ್ತು ನಮಗೆ? ಯಾಕೆ ಇವೆಲ್ಲ ಬೇಕಾಗಿತ್ತು ನಿನಗೆ? ಅಚ್ಚುಕಟ್ಟಾಗಿ ತಿಂದಂಥ ಮಕ್ಕಳವೇ ಎಲ್ಲರೂ ನಿಮ್ಮದೇ ಕಾಲ ಕಳ್ಕೊಂಡು ಹೋಗ್ತಾನೆ ಬಿಟ್ಟು ಇವೆಲ್ಲ ಯಾಕೆ ಬೇಕಾಗಿತ್ತವ ನಿನಗೆ? ಓ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಕ್ಕಂತ ಹಾಕು. ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ. ಏನು ನೀನೇ ಸರಿ ಎಲ್ಲ ಬುದ್ಧಿ ಕಲ್ತಿರೋಳು ನೀನು? ಅದೇನು ಚಂದವಾ ಮುಗದೆ ಒಂದು ಸಾಲಕ್ಕೆ ಯಾವ ಥರ ಬುದ್ಧಿ ಕಲಿಬೇಕಂತ ಗೊತ್ತಿಲ್ವಾ? ಊರಲ್ಲಿ ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಟಲ್ಲ. ಯಾವನ್ ಕೂಡ ಫೋಟೋ ಹೊಡ್ಸ್ಕೊಂಡು ಊರಲ್ಲೆಲ್ಲ ಆ ಫೋಟೋ ಸುದ್ದಿ ಫೋಟೋ ಸುದ್ದಿನೇ ಇವತ್ತಿಗೂ ಇವತ್ತಿಗೂ ಅದೇ ಸುದ್ದಿ. ಎಣ್ಣೆ ದಿಸ್ಲುವೆ ಹಳ್ಳಿ ಕಟ್ಟೆ ಕೂತ್ಕೊಂಡು ಅದೇ ಸುದ್ದಿ ಮಾತಾಡ್ತಿದ್ರು ನಿನ್ನ ಸುದ್ದಿನೇ. ನಮ್ಗೆ ಎಷ್ಟು ನಾಚಿಕೆ ಹಾಕಿಲ್ಲ? ನಮ್ಗೆ ನಾಚಿಕೆ ಹಾಕಿವ ನಮ್ಮ ಮನೆ ಜನ ಹಿಂಗೆ ಮಾಡವ್ರೆ ಅಂದರೆ. ನೀನು ಮಾಡಿದ್ಯಾ ಬಿಟ್ಟಿದ್ಯಾ ತಪ್ಪ ಅದು ಆ ಭಗವಂತನ ಗೊತ್ತು, ನಿನಗೆ ಗೊತ್ತು, ನಮ್ಗೇನು ಗೊತ್ತಿಲ್ಲ. ಅಂದರೆ ನಮ್ಮ ಮಾತುಗಳು ಮಾತುಗಳು ಕೇಳ್ಬೇಕಾದ್ರೆ ನಮಗೆ ಹುಚ್ಚಿಡ್ದಂಗೆ ಆಯ್ತದೆ ಗೊತ್ತಾ?
ತಾತ, ನಿಮ್ದು ಅಮ್ಮ ಯಾಕಂತ ತಾತ, ಸಂಸ್ಬಿಡಿ ತಾತ ನನ್ನ. ಹೋಗ್ ಒಳಕ್ಕೆ ಹೋಗಲಿ, ಮಿಕ್ಸಿಲಿ ಆಡ್ಸೋಟ್ ಮಾಡೋಕ್ ಹೋಗು. ಉಪ್ಪೆಸು ಕರವ ಮಿಕ್ಸಿಲಿ ಆಡ್ಸೋಗತ್ತಾಗಿ ಒಳ್ಳೆ ಆಡ್ಸೋದಂತಿದೆ, ಹೋಗಿ ಆಡ್ಸೋಗು. ನಾನೇ ಆಡಿಸ್ತೀನಿ ಬಿಡಿ ಅಜ್ಜಿ. ಆಡ್ಕೋಗು ಒಂಚೂರು ಹೋಗು, ಆಡ್ಸೋಗು, ಇಲ್ಲಿ ನಿಂತ್ಕೊಬೇಡ, ಹೋಗು. ಹೋಗವ. ಹ್ಞೂ ಸರಿ ಆಯಿತು.
ಮನೆ ಕೆಲಸ ಇರಲ್ಲ, ಯಾಕಂದ್ರೆ ಸೇರ್ಸ್ಕೊಂಡಿದ್ದೀರಿ ಅವ್ರನ್ನ? ಅವಳನ್ನ ಮನೆ ಒಳಗೆ ಯಾಕೆ ಸೇರ್ಸ್ಕೊಂಡಿದ್ದೀರಿ? ಏನು ಮಾಡಬೇಕು ಅನ್ಕೊಂಡಿದ್ದೀರಿ ನೀವು? ಬುದ್ಧಿ ಇಲ್ವಾ ನಿಮಗೆ? ಒಂದ್ಸತ ಗೊತ್ತಾರ ಅವ್ನಿಗೆ, ಗೋವಿಂದನ್ಗೆ? ಅವ್ನಿಗೆ ಗೊತ್ತಾ?
ಅಯ್ಯೋ, ಅವ್ನಿಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ ಕಣ್ರಿ, ಅವ್ನಿಗೆ ಗೊತ್ತಿಲ್ಲ. ಹೇಳ್ಗಿರ್ಬಿಟ್ಟು ಕಣ್ಮರಿ, ಹೇಳ್ಗಿರ್ಬಿಟ್ಟು ಗೊತ್ತಿಲ್ಲ. ಏನು ಮಾಡಿ ಯಾರೇ 3 ತಿಂಗಳಾಗಿರ್ತದಂತೆ ಬಂದು ಹಿಂಗೆ ಯಾತಂತ್ರ ಆದಾಗ ಬಂದು ಸೇರ್ಕೊಂಡವಳು. ಅದಕ್ಕೆ ನಮ್ಮನ್ನ ಯಾವ್ದಕ್ಕೂ ಇಲ್ಲಿ ಕರೆದಿದ್ದಿಲ್ಲ ಅವರು. ನಾನು ಹಂಗೆ ಅನ್ಕೊಂಡು ಇದಕ್ಕೆ ಯಾವ್ದಕ್ಕೂ ಕರೀನಿಲ್ವಲ್ಲ, ಏನು ಸಮಾಚಾರ ಏನು ಅಂತ ಅನ್ಕೊಂಡು ಅದೇ ಒಂದು ಇದಾಗಿತ್ತು. ಯಾಕೋ ಕಣ ಮಾತಾಡೋಕ್ಕೆ ಬೇಜಾರು ನಮ್ಮ ಪುಟೆ, ಅದಕ್ಕೆ ಇದು ಕರೆದಿಲ್ವೇನೋ ಅಂತ ನಾನು ಅನ್ಕೊಂಡಿವ್ನಿ. ಏಳಿರೋದು ಕರೆದಿಲ್ಲ ಅವರು. ಗೋವಿಂದನ್ ಗೊತ್ತಿಲ್ಲ ವಿಷಯ, ಅವ್ನಿಗೆ ಹಂಗೆ ಅನ್ಗಿನ್ಬಿಟ್ಟಿರಿ. ಇನ್ನೇನು ಮಾಡಿರಿ?
ಏನು ಮಾಡ್ಯಾರು ಅಂದರೆ ಯಾಕೆ ಸೇರ್ಸ್ಕೋಬೇಕಾಯ್ತು ಮನೆ ಒಳಗೆ? ನಿನಗೆ ಗೊತ್ತಿಲ್ವಾ ಅವಳಿಂದ ಯಾವ ಥರ ಮಾನ ಮರ್ಯಾದೆ ಹೋಯ್ತು ಅಂದ್ಬಿಟ್ಟು? ಹೊಸಿ ಬುದ್ಧಿ ಇರಬೇಕು ಮನ್ಸನ್ಗೆ, ಅಷ್ಟೂ ಇದಾಗಬಾರ್ದು. ಅವಳಿಂದ ಎಷ್ಟೆಲ್ಲ ಇಷ್ಟ ರಗಳೆ ರಾಮಾಯಣ ಆಯಿತು ಅನ್ನೋದನ್ನ ಅರ್ಥಕೋಬೇಕು ತಾನೆ, ನಿಮ್ಗೆ ಬುದ್ಧಿ ಇರ್ಬೇಕು ತಾನೆ ಯಾಕುವೆ? ಅವಳೆ ಬುದ್ಧಿಲ್ ದಾಟ ಆಡ್ತಿರಲ್ಲ.
ಅಯ್ಯೋ, ಕರ್ಕೊಬಂದು ಇಸ್ಕೊಂಡಾರೆ ಮಗಳು ಒಳಿ ಮೈನು, ನಾವೇನು ಮಾಡಂಗಿದ್ದದು ಸುಮ್ಕಿರಿ, ಸಿಕ್ಕಿಲ್ಲ ತಗೆ. ಈಗ ಏನಿಲ್ಲ ಕತೆ, ಮೊದ್ಲಂಗಿಲ್ಲ ಕತೆ, ಬದಲಾವಣೆ ಕಳೆ ಚೆನ್ನಾಗಳಕ ಸುಮ್ಕಿರಿ. ಅಲ್ಲಕನ್ರಿ, ತಿರ್ಗಾ ಹೇಳ್ತಿರಲ್ಲ ಗೋವಿಂದ ಎಷ್ಟು ದಿವಸ ಒಬ್ಬಂಟಿಯಾಗಿದ್ದನು. ಆ ನನ್ನ ಮಗ ಮದುವೆ ಅಲ್ಲ ಅಂದ್ರು ಹಾಕಿಲ್ಲ ಅಂತಾನೆ. ಒಬ್ಬಂಟಿಯಾಗಿ ಎಷ್ಟು ದಿವಸ ಈಗ ನೋಡಿ ನಿನ್ನೆ ತಗಪ್ಪ ಬೇರೆ 2 ಗಂಟೆ ಯಾಕೋದಿ? ಹಾಂ, ಬಯ್ಯ ನಾನು ಮುನ್ಸ್ಕಟ್ಕೊ ಬಂದೀನಿ ಅನ್ಕೊ ಬಂದೀನಿ, ನಾನೇ ದಿವ್ಸ ಬಂದೀನಿ, ಆಲೆ ಗುಟ್ಟು ಓಡ್ ಬಂದಿದ್ದೀಯ. ನಿನಗೆ ಇಷ್ಟು ವಯಸ್ಸಾಗದೆ ನಿನಗೆ ಇವತ್ತು ಎಡ್ತಿ ಮೇಲೆ ಇಷ್ಟು ಆಸೆ. ಅವನಿಗೆ ಎಡ್ತಿ ಮೇಲೆ ಆಸೆ ಇರಕ್ಕಿಲ್ವಾ? ಅವನಿಗೆ ನೀರು ಇದೀವಿ ಬೆನ್ನುಜ್ಜಿ ನೀರು ಯಾರು ಯಾರಪ್ಪ? ಅವ್ನಿಗೆ ಕಷ್ಟ ಸುಖ ಹಂಚ್ಕೊಳ್ಳೋರು ಯಾರಿದಾರು? ಸುಮ್ ಕುತ್ಕೊಳ್ಳಿ.
ನಾವೇನೋ ಹೇಳೋದು ಹೇಳ್ಬಿಡ್ಬೋದು. ಅವನ ಮನ್ಸಲ್ಲಿ ಇಷ್ಟು ಬೇಜಾರಿದ್ದದ್ದು ನನಗೆ ನೋಡು, ಒಂದಲ್ಲ ಅಂತ ಎರಡು ಮದುವೆ ಅದೇ, ಒಬ್ಬರಿಂದ ನೆಮ್ಮದಿ ಸಿಕ್ನಿಲ್ಲ ಅಂತ ವಯ್ಯ ತಲೆಗೆಡ್ಸ್ಕೊಂಡ್ರೆ ಏನು ಮಾಡೋದು? ಹೆಂಗಾರು ಮಾಡಿ ಇದನ್ನೇ ಸರಿ ಮಾಡೋಕ್ಕಾಯ್ತದೆ ಸುಮ್ಕಿರಿ, ಸರಿ ಮಾಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಂಡಿರಿ ನೀವು, ಬೇಜಾರು ಮಾಡ್ಕೋಬೇಡಿ.
ಓ ಕಾಣೆ ಕಣವ ಕಾಣೆ, ಅದೇನು ಮಾಡಬೇಕು ಅನ್ಕೊಂಡಿದ್ದೀರೋ, ಅದೇನು ಮಾಡಬೇಕು, ಅದೇನು ಮುಟ್ಬೇಕು, ಅದೇನೋ ಕಾಣೆ ಹೋಗು. ನನಗೆ ನಿಜಕ್ಕೂ ತಲೆ ಕೆಟ್ಟೋದಂಗಾಯ್ತದೆ. ಅಲ್ಲ, ಏನು ಬುದ್ಧಿ ಬೇಡ ಮುನ್ಸನ್ಗೆ? ಇಷ್ಟ್ರ ಮಟ್ಗೂ ಬುದ್ಧಿ ಇರಬೇಕು ಅಲ್ಲ, ಯಾವ್ದಕ್ಕೂ ಯಾವ್ದಕ್ಕೂ ಹೊಸಿನರಿಯ ಬುದ್ಧಿ ಇರಬೇಕು.
ಅಯ್ಯೋ ಸಿಕ್ಕೆ ಸುಮ್ಮನಿರು ಮರೆ, ಇನ್ನೇನು ಮಾಡಿ ಮರೆಯೇ, ಇನ್ನೇನು ಮಾಡಿಯೇ? ಈಗ ಆಗಿದ್ದು ಆಯಿತು, ಹೋಗಿದ್ದು ಹೋಯ್ತು, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಸುಮ್ಮನಿರತ್ತ ಕಲಿಬೇಕು ಅಷ್ಟೇ, ಇನ್ನೇನು ಮಾಡಂಗಿಲ್ಲ ಅದು. ಏನೋ ಅಂತಿದ್ರಂತೆ ಹಂಗೆ ಒಳ್ಳೇದಾಯ್ತದೆ ಸುಮ್ಮನಿರು. ಏನೋ ಕೆಟ್ಟತನ ಕಾಲ ಕೆಟ್ಟಾಯ್ತು, ಇನ್ನೇನು ಮಾಡೋಕ್ಕಾದ? ಒಂದ್ಸತಿ ಅವಕಾಶ ಮಾಡ್ಕೊಡೋದು ಸುಮ್ಕಿರಿ. ಹ್ಞೂ.
ಸತಿ ಅವಕಾಶ ಮಾಡ್ಕೊಟ್ಟು ಏನು ಅದೇ ಒಂದು ಇದಾ? ಒಂದಲ್ಲ ಅಂತ ಸತಿ ಪಸತಿ ಓಟ್ ಬಂದವಳೆ. ತಿರ್ಗಾ ಬಂದು ನಿಮ್ಗೇನು ಮಾನ ಮರೋದಿದ್ದ ಹಾಕು ಗೊತ್ತಾದ್ರೆ ಅವ್ನು ಬೋಸಿಕೊಂಡಾನ ಗೋವಿಂದ, ಗೊತ್ತಾದ್ರೆ ಬೋಸಿ ಬೋದನೆ ಹೇಳು.
ಅದಕ್ಕೆ ಹೇಳ್ಬೇಡಿ ಅಂತಲೇ ಹೇಳ್ತಾ ಇರೋದು. ಅವ್ನಿಗೆ ಯಾಕೆ ಹೇಳಕ್ ಹೋದಿರಿ ನೀವು? ಮಾಡೋ ಕೆಲಸ ಇಲ್ಲ ನಿಮಗೆ, ಹೇಳ್ಬೇಡಿ ಅವ್ನಿಗೆ ಏನು ಯಾವ ಸುದ್ದಿನವೇ. ಅದು ಯಾಕೆ ಬೇಕು ಈ ಮಾತಾಡೋಕ್ಕೆ ಹೋಗ್ಬೇಡಿ ನೀವು, ನಾನು ಹೇಳೋದು ಕೇಳಿ ವಸಿಯ.
ಹ್ಞೂ, ನಮಗೇನು ಏನಾರು ಮಾಡ್ಕೊಳ್ಳಿ ಹೋಗವೆ. ನಮ್ಗೆ ಇವ್ಳ ಮಕ್ಕ ನೋಡಿದ್ರೆ ಮೈಯೆಲ್ಲ ಉರಿತದೆ. ಜನಗಳು ಬಸ್ ಸ್ಟ್ಯಾಂಡ್ ತಕ ಹೋಗ್ಬಿಡ್ತಿತ್ತಿಲ್ಲ ಏನು. ಈಗ ಹಳೆ ಹಾಳು ಮರ್ಸ್ಕೊಳ್ಳಿ ಸುಮ್ಕಾಗವ್ರಿ ಜನಗಳು ಗೊತ್ತಾ? ಗೋವಿಂದ ಇರ್ತಿ ಓಡೋದ್ಲಂತಲ್ಲ ಓಡೋದ್ಲಂತಲ್ಲ ಅಂತ ಎಲ್ಲ ಕೇಳೋರು ನನ್ನ. ನನಗೆ ಎಷ್ಟು ಬೇಜಾರಾಕಿಲ್ಲ. ನಮಗೆ ಏನು ಕಮ್ಮಿ ಆಗಿತ್ತು ಇವಳಿಗೆ? ತುಂಬದ ಮನೆ ಇರಕ್ಕೆ ಯೋಗ್ಯತೆ ಬೇಡವಾ? ತಿರ್ಗಾ ಕಳಿಸ್ಬಿಟ್ಟಲ್ಲ ಒಳಕ್ಕೆ. ಉಗ್ಗಿದೆ ಉಪ್ಪಾಕಂಡು ಚೆನ್ನಾಗಿ ಚಂದಾಗಿ ಉಗ್ಯಾನು. ನ್ಯಾವಾಗ ಬುದ್ಧಿ ಕಲಿಯೋ ನಿನ್ನ ಜೀವಕ್ಕೆ ಬೆಂಕಿ ಅಂತ ಚೆನ್ನಾಗಿ ಉಗ್ಯಾನಲ್ಲ, ನೀನು ಯಾಕೆ ಕಳಿಸ್ದೆ ಒಳಕ್ಕೆ? ಉಗ್ದು ಉಪ್ಪು ಹಾಕಿದ್ರೆ ಸರಿಯಾಗಿರೋದು.
ಅಯ್ಯೋ ಸುಮ್ಮನಿರಿ, ಯಾಕ್ರಿ ಮಾತಾಡಬೇಕು? ಈಗ ನವ್ಯ ಅವರೇ ಅನ್ಯಾಯ, ಈಗ ಅವಳೇ ನಾವು ಸಾವತಿ ಮಕ್ಕಳು ಅಂತ ಎಷ್ಟೋ ಅನ್ಯಾಯ ಮಾಡಾಳೆ. ಇವತ್ತು ಅವರೇ ಸಂಸಿ ಕರ್ಕೊಬಂದು ಇಸ್ಕೊಂಡಾಗ ನಾವೇನು ಮಾತಾಡಂಗಿದ್ದದು? ಹಾಂ, ಏನು ಮಾತಾಡಂಗಿದ್ದದು? ನನ್ನ ಕಡೆಗೆ ಬಿದ್ದಿತ್ತಿಲ್ಲ, ಬಂದು 2 ದಿವಸ ಕಂಟ್ಲು ಆಮೇಲಿಂದ ಬಿದ್ದಿದ್ದು ಗೊತ್ತಾ? ಹಂಗೆ ಆಲ ಅಪರ ದಿವಸ ಆಯ್ತದೆ ಬಂದು ಇರಲಿ ಸುಮ್ಮನಿರಿ ಅತ್ತಾಗೆ. ಈಗ ಅವಳಿಗೆ ಹೋಗಿ ಎಲ್ಲಾರು ಹೆಚ್ಚು ಕಮ್ಮಿ ಆದ್ರೂ ನೋಡು, ಇಂಥ ಮಾಡೋ ಮನೆಯಲ್ಲಿ ಹಿಂಗೆ ಆಯ್ತಂತೆ ಅಂತ ಮಾತಾಡ್ತಾರೆ ಜನಗಳು. ಜನಗಳಿಗೆ ಮಾತಾಡೋಕ್ಕೆ ಏನಾದ್ರು ಒಂದು ಸಿಕ್ಕುರು ಸಾಕು ಅಂತ ಕಾಯ್ತಾ ಇರ್ತಾರೆ. ಸುಮ್ಮನಿರಿ ನೀವು, ಏನು ಅಂದ್ಬೇಡಿ. ಆಮೇಲೆ ಗೋವಿಂದನ್ಗೆ ಹೇಳ್ಬೇಡಿ ಕಣ್ರಿ ವಿಷಯವ. ಗೋವಿಂದನ್ಗೆ ಇವಳು ಇಲ್ಲಿರೋ ವಿಷಯ ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗೋದು ಬೇಡ. ಅವ್ನು ಯಾವ್ದಾರು ಒಂದು ಒಳ್ಳೆ ಸಮಯ ನೋಡಿ ಹೇಳೋಕ್ಕಾಯ್ತದೆ ಅಂದ್ಬಿಟ್ಟು ಸುಮ್ಮನೆ ನಾವು, ಏನು ಅನ್ನಕ್ಕೆ ಹೋಗ್ಬೇಡಿ ನೀವು.
ಸರಿ ಬಿಡು, ಆಯಿತು, ನಾನೇ ಕೇಳಕ್ಕೆ ಹೋಗನೆ. ಏನಾರು ಮಾಡ್ಕೊಳ್ಳಿ ಬಿಡು, ನನ್ಗೆ ಯಾಕೆ ಸುಮ್ಮನೆ ಮಾಡಕ್ಕೆ ಕೆಲಸ ಇಲ್ದ ಆಟಕ ಹಾಕು. ನಾವೇನ್ಗೂ ನಾವು ವೇಕಣ್ಣನಿಗೂ ಬುದ್ಧಿ ಬೇಡವಾ? ಇವ್ಳನ್ನ ಸೇರ್ಸ್ಕೊಂಡಿದ್ರು ಮನೆ ಒಳಗೆ ಇಷ್ಟೆಲ್ಲ ಮಾನ ಮರೋದಿ ಹೋದ್ಮೇಲುವೆ.
ತಿರ್ಗಾ ಮತ್ತೆ ಮತ್ತೆ ಹೇಳ್ತಾರೆ ನಿನಗೆ 16 ಸತಿ. ಸುಮ್ಮನೆ ಕೂತ್ಕೋ ನೀನು, ಯಾವಾಗ ಬುದ್ಧಿ ಕಲ್ತಿಲ್ಲ ಹೇಳುವೆ, ನೀನು ಮಾತಾಡುವೆ. ಸುಮ್ಮನೆ ಕೋಪ ಹತ್ತಿಸ್ಬಾರ್ದು ನನಗೆ. ಸುಮ್ಮನೆ ಇದ್ರೆ ಒಳ್ಳೇದು ನಿನಗೆ. ಒಳ್ಳೆ ಸರಿ ಬಿಡು, ನಿಂದು ಒಳ್ಳೆಯ.
ಏನಾರು ಮಾಡ್ಕೊಳ್ಳಿ ಒಟ್ಕ ಒಯ್ದನ್ ಗೊತ್ತಾಗ್ಬಿಟ್ಟು ಒಯ್ದ ಅಂತ ಅರ್ಗಿರ ಕೆರ್ಸ್ಕೊಂಡು ಈಗ ಹೆಂಗೋ ಭಂಗ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಯ್ತಾನೆ. ಅದನ್ನು ಅದಕ್ಕೆ ಕುಣಿಸ್ತಿದ್ದೀರಿ ಅಂತ ಗೊತ್ತಕ್ಕ ಸುಮ್ಕಿರು. ಅಲ್ಲ, ನೀನು ಮಗ ನೋಡಿದಕ್ಷಣ ಉಗ್ದಿ ಕಳಿಸ್ತಾನೆ ಬಿಟ್ಟು ಇನ್ನೂ ಇರ್ಸ್ಕೊಂಡು ಕೂತಿದ್ದೀರಲ್ಲ ಅವಳನ್ನ. ಅವಳ ಮಗ ನೋಡ್ಬೇಕಾ ಇಷ್ಟೆಲ್ಲ ಆದ್ಮೇಲೆ?
ಅಯ್ಯೋ ಏನೂ ಆಗಿಲ್ವಂತ ಕಣ್ರಿ, ಆ ಮುಂಡೆ ಮಗ ಹಂಗೆ ತಲೆಗೆಡ್ಸಿ ಅದು ಇದು ಅಂತ ಏನೇನೋ ತಲೆಗೆಡ್ಸ್ಬಿಟ್ಟು ಹಂಗೆ ಇದು ಮಾಡಿದ್ರೆ. ಬರ್ತಡೆ ದಿವಸ ಒಂಚೂರು ಕೇಕ್ ತಿನ್ಸ್ಕೊಂಡಿದ್ದು ಅಷ್ಟೇ ಅಂತ ಹೇಳಿ ನಾನು 2 ದಿವಸ ಬೆಣ್ಣೆ ಎಲ್ಲ ಕೂತ್ಕೊಂಡು. ನಾನು ಏನು ತಪ್ಪು ಮಾಡಿಲ್ಲ ಕಣಜ್ಜಿ, ದೇವ್ರಣೆಗೂ ನನ್ನ ಮಕ್ಕಳು ನನ್ನ ಮುಗಿ ನನಗೂ ನಾನು ಏನು ತಪ್ಪು ಮಾಡಿಲ್ಲ ನಾನು.
ಬರೀ ಬರ್ತಡೇ ದಿವಸ ಒಂಚೂರು ಕೇಕ್ ತಿನ್ನಿಸ್ತಿದ್ದು ಅಷ್ಟೇ ಫೋಟೋ ಹೊಡ್ಸ್ಕೊಂಡಿರೋದು. ಆ ಫೋಟೋಗಳು ಮಡಿಕೊಂಡೆ ಇವರು ದೊಡ್ಡರಾಗ್ಲೇ ರಾಮಣ್ಣ ಮಾಡಿದ್ರು. ಇನ್ನು ಒಪ್ಪಕ್ಕಿಲ್ಲ, ಫೋಟೋಗಳೆಲ್ಲ ಇದಾದ್ರೆ ಸರಿ ಆಯ್ತದೆ, ಮನೆಯಿಂದ ಆಚೆಗೆ ಹಾಕ್ಲಿ, ಆಮೇಲೆ ಸರಿ ಆಯ್ತದೆ ಅಂದ್ಬಿಟ್ಟು ಅವನೇ ಮಾಡಿಸಿದ್ದು ಅಂದ್ಬಿಟ್ಟು ಹೇಳ್ತವೇನು ಕುತ್ಕೊಂಡು ಮುಂದೆನೆ ಮಧ್ಯಾಹ್ನ ಯಾರು ಇರ್ತೀರಾ ಆ ಕುತ್ಕೊಂಡು ಹೇಳಿದ್ಲು ರೀ. ಸುಮ್ಕಿರಿ ಆಯ್ತು, ಇನ್ನೇನು ಮಾಡೋಕ್ಕಾಗದು, ಈಗ ಆಗಿದಾಯ್ತು ಹೋಗಿದೋಯ್ತು. ಈಗ ಅದನ್ನೇ ಕಟ್ಕೊಂಡು ಎಳ್ಕೊಂಡು ಕುತ್ಕೊಂಡ್ರೆ ಸರ್ ಬಂದದ? ಏನು ಮಾತಾಡಬೇಡಿ, ಆಮೇಲೆ ಗೋವಿಂದನಿಗೂ ಹೇಳ್ಬೇಡಿ ನೀವು, ಏನು ಹೇಳ್ಬೇಡಿ ಅವ್ನ ಕುಟೆ ಇಲ್ಲ ಅವಳೆ ಗಿವಳೆ ಅಂತ ಹೇಳ್ಗಿಳ್ಬಿಟ್ಟು ಆಮೇಲೆ ನೀನು ಆಮೇಲೆ ಗಾಚಾರ ಬುಡ್ಸಾಕ್ಬಿಡ್ತೀನಿ ನಿನಗೆ, ಹೇಳ್ತೇನೆ ಕೇಳ್ಕೊ. ಯಾರು ಕೊಟ್ಟು ಏನು ಹೇಳಕ್ಕೂಡ್ದು, ಸುಮ್ಮನೆ ಕಾಣದಾರಂಗೆ ಇರೋದು ಕಲೀರಿ.
ಬೇಡ ಹೋಗವ, ಯಾವ್ದು ಹೇಳೋದು ಬೇಡ. ಏನು ಹೇಳೇನು ಬತ್ತಿತ್ತು, ಹೇಳತಿ ಹೇಳೇನು ಬತ್ತಿತ್ತು, ಏನಾದ್ರು ಬತ್ತಿತ್ತ ಹೇಳಿ ಉಪಯೋಗ? ಅದೇನೋ ಅಂತಿದ್ರಂತೆ ಹಂಗೆ ಆಯ್ತು ಕತೆ. ಬೇಡ ಹೋಗು, ನನಗೆ ಯಾಕೆ ಬೇಕು ಅವೆಲ್ಲವ, ನಾನು ಏನು ಹೇಳೋಕ್ಕೂ ಇಲ್ಲ, ಇಲ್ಲಿ ಇರೋಕ್ಕೂ ಇಲ್ಲ ಕತೆ. ಹೋಯ್ತೀನಿ ನಾನು. ಓದ್ಲಂತೆ ಬಾ ನಾಳಿಕೆ, ಇದ್ಬಿಟ್ಟು ಇವತ್ತು ಒಂದು ದಿವಸ.
ಹೋಗಾಯ್ತದೆ ಇರಿ, ಇದಕ್ಕೆ ಹಿಂಗೆ ಆಡ್ತಾ ಇದೀರಿ ನೀವು, ಇರಿ ಹೋಗಾಯ್ತದೆ.
ಅವಳ ಮಕ ನೋಡ್ಕೊಂಡು ಇರಬೇಕು ಬಿಡವ. ಏನೋ ಬಸ್ಸಿನೇ ಮಾನ ಮರುದಿ ಕಳ್ದ್ಬಿಟ್ಟು ಹೋಗಿದ್ಲಲ್ಲ, ನಿನ್ಗೆ ಅದು ಏನು ಬಂದಿದ್ದು ಕೇಳೋಕ ತಾಕು. ಅವಳ ಮಕ ನೋಡ್ಕೊಂಡು ನೀನು ಇಲ್ಲಿ ಇರ್ಬೇಕಾ? ಹಾಂ, ನಾನೇನೋ ಅನ್ಕೊಂಡಿದ್ದೆ ನಿನ್ನ ಬಗ್ಗೆ. ಮಾಡು ಬಂಗವ, ನಮ್ಮ ಮಾನ ಮರುದಿ ಕಳ್ದ್ಬಿಟ್ಟು ಹೋದವಳನ್ನ ನೋಡ್ಕೊಂಡು ಕೂತ್ಕೊಂಡು ನೀನು ಸೇರ್ಸ್ಕೊಂಡಿರೋದು ನೋಡಿ ಮನೆ ಒಳಗೆ. ಇನ್ನೂ ಏನಾಗಬೇಕು ಕಂಡು ನಿಮಗೆ, ಅದು ಏನು ಮಾಡಬೇಕು ಅನ್ಕೊಂಡು ಏನಾದ್ರು ಮಾಡ್ಕೋಗ್ರಪ್ಪ, ನಮಗೇನು.
ಏನಾಯ್ತು ಆಗ್ಬಾರ್ದು ಅಂತ ಹಿಂಗೆ ಆಡ್ತಾ ಇದೀರಿ ನೀವು, ಸುಮ್ಮ ಕುತ್ಕೊಳ್ಳಿ ನೀವು, ಸುಮ್ಮನೆ ಅದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು, ಸುಮ್ಮನೆ ಇರಿ. ನಾಳೆಗೆ ಹೋಗಾಯ್ತದೆ ಒತ್ಲಂತೆ ಎದ್ದಿ ನಾನು ಬರ್ತೀನಿ.
ಇದ್ಬಿಟ್ಟು ಬಾ ನೀನು, ಬೆಳಗ್ಗೆ ಎದ್ದು ಒತ್ಲಂತೆ ಬಂದ್ಬಿಡು, ತಿರ್ಗಾ ಉಳ್ಕೊಬೇಡ ನೀನು. ಬಿರು ಬಿರು ಬಾ, ಉಳ್ಕಿಳ್ಕೊಳಕ್ಕೆ ಹೋಗ್ಬೇಡ ನೀನು, ಅಲ್ಲಿ ಬೇಜಾರಾಯ್ತದೆ ನನಗೆ. ಆಲೇ ವಾರ ಆಗದು ನೀರು ಇಕ್ಕೊಂಡು ನೀನು ಬಂದ ಬರೋಕ್ಕಿಂತ ಮುಂದಾಗೆ ನೀರು ಇಕ್ಕೊಂಡಿದ್ದು ಆಚೆಗೊಂದು ವಾರ ಆಗಿತ್ತಿಲ್ವಾ? ಏನು ಮೈಯೆಲ್ಲ ಕಡಿತಾ ಕೂತದೆ ಬೆನ್ನೆಲ್ಲವ, ಹೊಸಿ ನೀರು ಇಕ್ಕೋಬೇಕು, ಬೆನ್ನು ಕೊಡುವೆ ಬಾ.
ಹ್ಞೂ ಬರ್ತೀನಿ ಹೋಗಿ. ಐಕ್ಲಿತ್ತಿಲ್ಲ ಮನೇಲಿ ರಶ್ಮಿ ಇಲ್ಲ ಸೋಬಿತನ್ಗೋ ಒಂದು ಮಾತು ಹೇಳಿದ್ರೆ ಬಂದು ಒಂಚೂರು ಬೆನ್ನು ಕೊಡಕ್ಕಿಲ್ಲ ಅಂತಿತ್ತ ಬೆಣ್ಣು ನನ್ನೇ ಕಾಗ ಕೂತ್ಕೊಂಡಾರ. ಅಯ್ಯ ಶಿವ, ನೀವು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಕಣ ಹಾಕಿ. ಎಲ್ಲಾರೇ ಕರೆದ್ಬಿಟ್ಟು ಒಂಚೂರು ಉಜ್ಜಿಸ್ಕೊಳಕ್ಕಾಗ್ತಿಲ್ವಾ? ಅಯ್ಯ.
ಉಜ್ಜಿಸ್ಕೊತಾರಕತ್ ಬಮ್ಮಿ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಉಜ್ಜಿಸ್ಕೊತಾರಕತೆ ನೀನು ಇಲ್ಲಿ ಬಂದು ಕೂತ್ಕೋ, ಇಲ್ಲಿ ಮಾಡಬಾರ್ದು ಕೆಲಸಗಳು ಮಾಡಿ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡು ನಾಳೆ ಎದ್ದಿ ಅಷ್ಟೊತ್ತಿಗೆ ಬಾ, ಹೋಯ್ತೀನಿ ನಾನು.
ಸರಿ ಆಯಿತು ಹೋಗಿ, ಒಂಚೂರು ಊಟನಾರು ಮಾಡ್ಕೊ ಹೋಗಿವ್ರಿ.
ಯಾವ ಊಟನೂ ಬೇಡ ಏನು ಬೇಡ, ಹೋಗು, ಹೊಟ್ಟೆ ತುಂಬ್ಕೊ ತುಕತ್ತೆ.
ಅಲ್ಲಿ ಯಾರು ಕುಟ್ಟಂಗೆ ಅನ್ಬೇಡಿ, ಇಲ್ಲ ಅವಳೆ ಲತಾ ಅಂತ.
ನನಗೇನು ಕೆಲಸ ಇಲ್ಲ ಮಾಡೋಕ್ಕೆ, ಹೇಳಕ್ಕೆ ಹೇಳ್ಕೊಂಡು ಕೂತ್ಕೊತೀನಿ ಎಲ್ಲನೂ. ಗೊತ್ತಂತೆ ಬಾ ನಾಳಿಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.